Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೂಪರಾಗಿ ಟೀ ಜೊತೆಗೆ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೆಸಿಪಿನ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಒಳಗಡೆ ತುಂಬಾ ಒಳ್ಳೆ ಟೀ ಟೈಮ್ ತಿನ್ ಟೀ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನ ಖಾರ ತಿನ್ನಬೇಕು ಅನಿಸಿದಾಗ, ಇಲ್ಲ ಬಿಸಿಬೇಳೆ ಬಾತ್ ಮಾಡಿದಾಗ ಅದ್ರ ಜೊತೆ ತಿನ್ನೋದು ತುಂಬಾ ಟೇಸ್ಟಿ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಆ ರೆಸಿಪಿ ಏನು ಅಂತ ಹೇಳಿದರೆ, ನಾನು ಬಿಸಿ ಸೊ ನಾನು ಅದ್ರ ಮೇಲೆ ಖಾರ ಬೂಂದಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮನೆ ಸ್ಪೆಷಲ್ ಖಾರ ಬೂಂದಿ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನಾನು ದೀಪಾವಳಿ ಯಾರೋ ನನಗೆ ಖಾರ ಬೂಂದಿ ನಮ್ಮ ಅಂಗಡಿ ಪೂಜೆ ಮಾಡಿ ಕೊಟ್ಟಿದ್ದರು. ಸೊ ಹಾಗಾಗಿ ಅದರಲ್ಲಿ ಏನೇನು ಹಾಕಿದ್ರು ತುಂಬಾ ಟೇಸ್ಟಿಯಾಗಿತ್ತು. ಸೊ ಒಂದು ತಿಂಗಳು ಇಟ್ಕೊಂಡು ಬೇಕಾದರೆ ತಿನ್ಬೋದು, ಅಷ್ಟು ರುಚಿಯಾಗಿರುವಂಥ ಖಾರ ಬೂಂದಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಖಾರ ಬೂಂದಿ ರೆಸಿಪಿಯೊಂದಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಖಾರ ಬೂಂದಿ ಮಾಡೋದಕ್ಕೆ ನಾನು ಸ್ಪೆಷಲ್ ಖಾರ ಬೂಂದಿ ಅಂತ ಹೇಳಿದೆ. ಸೊ ಹಾಗಾಗಿ ಇಷ್ಟೆಲ್ಲ ಸಾಮಗ್ರಿಗಳನ್ನ ತಗೊಂಡಿದ್ದೀನಿ. ನೀವು ಇಷ್ಟೆಲ್ಲ ಬೇಡ ಅಂತ ಹೇಳಿದ್ರೆ ಬರೀ ಕರಿಬೇವು, ಕಡಲೆ ಬೀಜ, ಕಡಲೆ ಹಿಟ್ಟು ಇಷ್ಟನ್ನು ತಗೊಂಡು ಕೂಡ ಮಾಡ್ಕೋಬೋದು. ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ಒಂಥರ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್, ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನು ಒಂದು ಎರಡು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಂದರೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟು. ನೀವು ಎಷ್ಟೆಲ್ಲ ತೊಗೋಬೋದು. ಒಂದು ಇನ್ನೂರು ಗ್ರಾಮ್ ಕಡಲೆ ಹಿಟ್ಟಿಗೆ ನಾನು ತೊಗೊಂಡಿರೋದು ಪೂರ್ತಿ ಒಂದು ಬೌಲ್ ಕರಿಬೇವು ವಾಶ್ ಮಾಡಿ ನೀಟಾಗಿ ಒಣಗಿಸಿ ತೊಗೊಂಡಿದ್ದೀನಿ. ಕರಿಬೇವು ಒಂದು ಬೌಲು, ಕಡಲೆ ಬೀಜನೂ ಅಷ್ಟೇ, ಇದು ಕೂಡ ಒಂದು ಅರ್ಧ ಅರ್ಧ ಬೌಲ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ಪೆಷಲ್ ಅಂದರೆ ಧನಿಯಾ ತುಂಬಾ ಟೇಸ್ಟಿ ಕೊಡುತ್ತೆ. ಅಲ್ಲೊಂದು ಇಲ್ಲೊಂದು ಸಿಕ್ಕಿದಾಗ ಬೇಕಾದರೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಧನಿಯಾ, ಒಂದೇ ಒಂದು ಸ್ಪೂನ್ ಧನಿಯಾ, ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು, ಇದು ಕೂಡ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಟೋಟಲಿ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬಾ ಟೇಸ್ಟಿ ಬರುತ್ತೆ. ಹಾಗಾಗಿ ಒಂದು ನಾಲ್ಕು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕಡಲೆಪಪ್ಪು ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಒಂದೇ ಒಂದು ಟೇಬಲ್ ಸ್ಪೂನಷ್ಟು. ಇನ್ನೂ ಜಾಸ್ತಿ ಬೇಕಾದರೆ ನೀವು ಹಾಕ್ಕೋಬೋದು. ಮತ್ತು ಒಣಗಿದ ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಬೀಜ ಎಲ್ಲ ತೆಗೆದು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟ ಆಯಿತಾ. ಇವಾಗ ನಾನು ಅದಕ್ಕೆ ಮಸಾಲ ಬಂದು ಅಚ್ಕಾರದ ಪುಡಿ ಅಂದರೆ ಜ ಕಾಶ್ಮೀರಿ ಚಿಲ್ಲಿ ತೊಗೊಂಡಿದ್ದೀನಿ, ಒಂದು ಪೂರ್ತಿ ಟೇಬಲ್ ಸ್ಪೂನು. ಇದು ಖಾರ ಇರಲ್ಲ, ಬರೀ ಕಲರ್ ಇರುತ್ತೆ. ಮತ್ತು ಇದು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಒಂದೊಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ. ಡ್ರೈ ಫ್ರೂಟ್ಸ್ ಬಂದು ನಾನಿಲ್ಲಿ ಬ್ಲಾ ಬ್ಲ್ಯಾಕ್ ಗ್ರೇಪ್ಸ್ ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಒಂದು ಹತ್ತು ಹದಿನೈದು ರೆಡ್ ಗ್ರೇಪ್ಸ್ ತೊಗೊಂಡಿದ್ದೀನಿ, ದ್ರಾಕ್ಷಿ. ಹಾಗೆ ಗೋಡಂಬಿ ಕೂಡ ಅಷ್ಟೇ ಒಂದು ಹತ್ತರಿಂದ ಹದಿನೈದು ಗೋಡಂಬಿ ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕು, ತುಂಬಾ ರುಚಿಯಾಗಿರುವಂಥ ಖಾರ ಬೂಂದಿನ ಮಾಡ್ಕೋಬೋದು. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇದನ್ನು ಮಾಡ್ಕೊಂಬರೋದು ಅಂಥೇಳಿ ನೋಡ್ಕೊಬರೋಣ. ನೋಡಿ, ಫಸ್ಟು ನಾನು ಒಂದು ಕಡಲೆ ಹಿಟ್ಟು, ನಾನು ಫೈನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಮೀಡಿಯಮ್ ಆಗಿದ್ದರೆ ಅದನ್ನು ಸ್ವಲ್ಪ ಜಲ್ದಿ ಹಿಡಿದು ಹಾಕ್ಕೊಳ್ಳಿ.
ನೋಡಿ, ಇಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಇಷ್ಟಾದರೆ ಸಾಕು, ಇನ್ನೂ ಜಾಸ್ತಿ ಬೇಕಾದರೂ ಹಾಕೋಬೋದು. ಇದಕ್ಕೆ ನಾನು ಇವಾಗ ಉಪ್ಪು ಮತ್ತು ಅಚ್ಕಾರದ ಪುಡಿ, ಸೋಡಾ ಪುಡಿ ಇಷ್ಟನ್ನು ಹಾಕಿ ಕಲಿಸ್ಕೊಳ್ತೀನಿ. ಇದನ್ನೆಲ್ಲ ಇವಾಗ ಕೈಯಿಂದಾನೇ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಿರ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ತೆಳುವಿಗೆ ಅಂದರೆ ಗಟ್ಟಿನೂ ಇರಬಾರ್ದು, ತುಂಬ ನೀರು ನೀರಾಗೂ ಇರಬಾರ್ದು. ಆ ಕನ್ಸಿಸ್ಟೆನ್ಸಿ ಇದನ್ನು ನೀರು ಹಾಕಿ ನಾನು ಕಲಿಸ್ಕೊಂಡು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕೆ ಬಿಡ್ತೀನಿ. ನೋಡಿ, ಕಲಸಿದ್ದಾಯಿತು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನಾವು ತಗೊಂಡಿರೋಂಥ ಕಡಲೆ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿರ್ಬೇಕು. ಜಾಸ್ತಿ ತೆಳುಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಕಲಿಸ್ಬಿಟ್ಟು ಒಂದು ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಸೊ ಇದು ಒಂದು ಐದು ನಿಮಿಷ ರೆಸ್ಟ್ ಆಗೋಗ್ಬಿಟ್ಟು ಇನ್ನು ಮಿಕ್ಕಿದ್ದು ನಾವು ಇಲ್ಲೇನು ತೊಗೊಂಡಿದ್ದೀವಿ ಕಡಲೆ ಬೀಜ, ಗೋಡಂಬಿ, ದ್ರಾಕ್ಷಿ ಅವೆಲ್ಲನೂ ಎಣ್ಣೆಯಲ್ಲಿ ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಲೀಟ್ರ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಸೊ ಎಣ್ಣೆ ಬಿಸಿ ಆದ ಕೂಡಲೇ ಚೆನ್ನಾಗಿ ಕಾದಿರುತ್ತೆ ಎಣ್ಣೆ. ಅದ್ರ ಜೊತೆ ಕರಿಬೇವು ಒಂದು ಇಡೀ ಫುಲ್ ಹಾಕಿದ್ದೀನಿ. ಸೊ ಕೂದಲಿಗೆಲ್ಲನೂ ತುಂಬಾ ಒಳ್ಳೆಯದು, ಕಣ್ಣಿಗೆಲ್ಲನೂ. ಆದಷ್ಟು ಕರಿಬೇವನ್ನ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಕರಿಬೇವು ಮತ್ತು ಎರಡು ದ್ರಾಕ್ಷಿನ ಹಾಕಿ ಫ್ರೈ ಮಾಡಿಕೊಂಡೆ. ಆಮೇಲೆ ಕಡಲೆ ಬೀಜ ಕೂಡ, ಗೋಡಂಬಿ, ಸೊ ಇದೆಲ್ಲನೂ ಹಾಕಿ ನಾನು ಎಣ್ಣೆಯಲ್ಲಿ ಫಸ್ಟೇ ನೀಟಾಗಿ ಹೊಂಬಣ್ಣ ಅಂದರೆ ಗೋಲ್ಡನ್ ಬ ಕಲರ್ ಬರೋವರೆಗೂ ಕರಿಬೇಕಾಗತ್ತೆ. ಬೆಳ್ಳುಳ್ಳಿ ಕೂಡ ಅಷ್ಟೇ, ಎಲ್ಲ ಒಂದೊಂದು ಒಂದೊಂದು ಸರಿಗೆನೂ ಕರಿದ್ಬಿಟ್ಟು ಇಟ್ಕೊಂಡು ನಾವು ಈ ರೀತಿ ಮಾಡ್ಕೊಂಡಾಗ ತುಂಬಾ ರುಚಿಯಾಗಿರುತ್ತೆ. ದೊಡ್ಡ ಜರಡಿನ ತೆಗೆದ್ಬಿಟ್ಟು ಚಿಕ್ಕದು ಟೀ ಸೋಸುವಂಥ ಜರಡಿನ ತೊಗೊಂಡ್ಬಿಟ್ಟು ಅದರಲ್ಲಿ ಸೋಂಪು ಮತ್ತು ಧನಿಯಾ ಕಾಳು, ಮೆಣಸಿನ್ಕಾಯಿ, ಕಡಲೆಪಪ್ಪು ಇಷ್ಟನ್ನು ಒಂದೊಂದು ಸರಿಯಾಗೂ ಕರಿದ್ಬಿಟ್ಟು ಎತ್ತಿಕೊಳ್ಳೋಣ. ಸೊ ಈ ರೀತಿ ಮಾಡೋದ್ರಿಂದ ಎಣ್ಣೆ ಕೂಡ ಹಾಳಾಗೋದಿಲ್ಲ, ನೀಟಾಗಿರುತ್ತೆ. ಎಣ್ಣೆ ಕಾದ ಕೂಡಲೇ ನಾನು ಫಸ್ಟೇ ಒಂದು ರೌಂಡು ಖಾರ ಬೂಂದಿನ ಆಲ್ರೆಡಿ ಹಾಕಿದ್ದೆ, ಯಾವ ಥರ ಬರುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನೋಡೋಣ ಅಂಥೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಆಮೇಲೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಸೌಂಡ್ ಬರಬೇಕು. ನೋಡಿದ್ರಲ್ಲ, ಈ ಥರ ಸೌಂಡ್ ಬರಬೇಕು, ಅವಾಗ ಆಗಿದೆ ಅಂತ. ನೋಡಿದ್ರಲ್ಲ, ನೋಡಿ ಈ ಥರ ಸೌಟ್ ಮೇಲೆ ನಿಧಾನಕ್ಕೆ ಸೊ ಈ ರೀತಿ ಹಾಕ್ಕೊಂಡು ನೋಡಿ ಯಾವ ರೀತಿ ಬೂಂದಿ ಕಾಳು ಅವಾಗಿಂದ ಅವಾಗೇ ನಮಗೆ ಮೇಲೆ ಬರಬೇಕು. ಸೊ ಅಲ್ಲಿ ಗಂಟ ನೋಡಿ ತುಂಬಾ ಈಸಿಯಾಗಿ ಬೀಳತ್ತೆ, ಒಂದೊಂದಾಗಿ ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ ಬೂಂದಿ ಕಾಳು. ಈ ಹದಕ್ಕಿರಬೇಕು ನಮಗೆ ಕಡಲೆ ಹಿಟ್ಟು. ತುಂಬ ನೀರು ನೀರಾಗಿದ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಜಸ್ಟ್ ಒಂದು ಹತ್ತು ನಿಮಿಷ ಅಲ್ಲಿ ರೆಡಿ ಆಗ್ಬಿಡುತ್ತೆ ನಮಗೆ. ತುಂಬಾನೇ ಕ್ರಂಚಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಆಯಿತು, ಪೂರ್ತಿಯಾಗಿ ಒಂದು ಸೌಟ್ ಹಾಕಿದ್ರೆ ಒಂದು ರೌಂಡ್ ಪೂರ್ತಿಯಾಗಿ ತೆಗಿಬೋದು.
ಈ ಥರ ಸೌಂಡ್ ಬರಬೇಕು ಖಾರ ಬೂಂದಿ. ಯಾವಾಗ ನೀವು ತಿಂಗಳಾನ್ಗಟ್ಲೆ ನೀವು ಇದು ಪೂರ್ತಿ ಆರಿದ್ಮೇಲೆ ನೋಡಿ ಈ ಥರ ಸೌಂಡ್ ಬರಬೇಕು. ಇವಾಗ ಹೈ ಫ್ಲೇಮ್ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಂಡಾಗ ನಮ್ಗೆ ಎಣ್ಣೆ ಜಾಸ್ತಿ ಕುಡಿಯೋದಿಲ್ಲ. ಇದನ್ನು ತಕ್ಷಣ ಇವಾಗ ತೆಗೆದ್ಬಿಡೋಣ. ನೋಡಿ ಆಯಿತು, ಜಸ್ಟ್ ಟೂ ತ್ರೀ ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ ಖಾರ ಬೂಂದಿ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬಂದಿದೆ ಅಂಥೇಳಿ. ಸೊ ನಾವು ಯಾವುದೇ ರೀತಿ ಮಿಷಿನ್ ಇಲ್ದಿರ ಸೌಟಿಂದನೇ ಯಾವ ರೀತಿ ನಾವು ರೌಂಡ್ ಶೇಪಲ್ಲಿ ತಗೊಬರ್ಬೋದು ಖಾರ ಬೂಂದಿ ಅಂಥೇಳಿ ನೋಡ್ಕೊಂಡ್ರಲ್ಲ. ತೆಗೆದ್ಬಿಡೋಣ ಇವಾಗ, ಆಗಿದೆ ಇದು. ಇನ್ನೊಂದು ಸ್ವಲ್ಪ ಆಗಬೇಕು. ನೋಡಿ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಆಗಿದೆ, ತೆಗೆದ್ಬಿಡೋಣ. ಸೊ ಇನ್ನೊಂದು ರೌಂಡ್ ಹಾಕೋದನ್ನು ತೋರಿಸಿ ನೋಡ್ಬೋದು. ಸೇಮ್ ಅದೇ ರೀತಿ ಎಲ್ಲ ಹಿಟ್ಟು ಎಷ್ಟು ಹಿಟ್ಟಿರುತ್ತೋ ಸೊ ಎಲ್ಲ ಹಿಟ್ಟನ್ನು ಸೇಮ್ ರೀತಿ ಹಾಕ್ಕೊಳ್ಳೋದು. ಇಲ್ಲಿ ನಾನು ಸೌಟ್ ಏನು ತೊಗೊಂಡಿದ್ದೀನಿ, ನಮ್ಮ ಮನೆ ಎಲ್ಲರ ಮನೇಲೂ ಈ ಥರ ಸೌಟ್ ಇರುತ್ತೆ. ಸೊ ಇದನ್ನು ಇಟ್ಕೊಂಡ್ಬಿಟ್ಟು ತಳ ಅಂದರೆ ಸ್ವಲ್ಪ ಮೇಲ್ದಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹಾಕ್ಕೊತ ಬಂದರೆ ನಮಗೆ ಬೂಂದಿ ಕಾಳು ತುಂಬಾ ನೀಟಾಗಿ ಬರುತ್ತೆ. ಸೊ ರೌಂಡ್ ಶೇಪಲ್ಲೇ ಬರುತ್ತೆ. ನೀವು ಅಂಗಡಿಯಲ್ಲಿ ಯಾವ ಥರ ತೊಗೋತೀರಾ ಸೊ ಅದೇ ಥರ ಇರುತ್ತೆ. ನೀವು ಬೇಕಾದರೆ ಇದೇ ರೀತಿ ಪ್ಲೇನ್ ಮಾಡ್ಕೊಂಡು ತಿನ್ನಬೇಕು, ತಿನ್ಬೋದು, ತುಂಬ ಟೇಸ್ಟಿ ಇರುತ್ತೆ. ನಾನು ಈ ಥರ ಮಾಡ್ತಾ ಇದ್ದಲ್ಲಿ ನನ್ನ ಮಕ್ಕಳು ಹಾಗೇ ಎತ್ತಿ ಎತ್ತಿ ತಿಂತಾಯಿದ್ರು, ಅಷ್ಟು ರುಚಿಯಾಗಿರುತ್ತೆ. ನಾನು ಎಕ್ಸ್ಟ್ರಾ ಫೈನು ಖಾರ ಬೂಂದಿ ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಮತ್ತು ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕಿದ್ದೀನಿ, ದ್ರಾಕ್ಷಿ ಅವೆಲ್ಲನೂ ತುಂಬಾ ಜಾಸ್ತಿ ಹಾಕಿದ್ದೀನಿ, ಯಾಕೆಂದರೆ ಹೆಲ್ತ್ಗೆ ಒಳ್ಳೇದಲ್ವ. ಸೊ ಅವೆಲ್ಲ ಯಾವುದಾದ್ರೂ ಒಂದು ರೂಪದಲ್ಲಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ನಾನು ಖಾರ ಬೂಂದಿ ಜೊತೆ ಜಾಸ್ತಿ ಸೇರಿಸಿದ್ದೀನಿ. ಸೊ ನನಗೆ ಇದು ದೀಪಾವಳಿ ಟೈಮಲ್ಲಿ ಯಾರೋ ಈ ಥರ ಬೂಂದಿ ನಮ್ಮ ಅಂಗಡಿ ಪೂಜೆಗೆ ಅಂತ ಕೊಟ್ಟಿದ್ದರು. ಸೊ ಹಾಗಾಗಿ ನಾನು ಅದೇನೇನು ಹಾಕಿದಾರೆ ನೋಡಿಕೊಂಡು ಇದೇ ರೀತಿ ಮಾಡಿದ್ದೀನಿ. ಆಗಿದೆ ಖಾರ ಬೂಂದಿ ಎಲ್ಲನೂ. ಇವಾಗ ನಾನು ಒಂದು ದೊಡ್ಡ ಕಡಾಯಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಬೂಂದಿ ಎಲ್ಲ ಹಾಕ್ಕೊಂಡಾದ್ಮೇಲೆ ನಾವೇನು ಕರ್ದಿಟ್ಕೊಂಡಿದ್ವು ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಳ್ಳೋಣ. ನೋಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕ್ಲೀನಾಗಿ ಕಲ್ಸ್ಕೊಂಬಿಡೋಣ. ನೋಡಿ ಸಖತ್ತಾಗಿರುವಂಥ ಖಾರ ಬೂಂದಿ ರೆಡಿ ಆಯಿತು. ನಿಮಗೆಲ್ಲ ಇಷ್ಟ ಆಯ್ತಲ್ವ? ಸೊ ಇದನ್ನು ಹಾಕಿ ಒಂದು ಡಬ್ಬ ಸ್ಟೋರ್ ಮಾಡಿ ಇಟ್ಕೊಂಡು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಸೊ ಇದೇನು ಹಾಳಾಗಲ್ಲ ನಿಮಗೆ. ನೋಡ್ಬೋದು ಎಷ್ಟು ಕ್ರಂಚಿಯಾಗಿದೆ ಅಂತ ಹೇಳಿ. ಸೊ ನೀವು ಇನ್ನೂ ಏನಾದರೂ ಮಿಕ್ಸ್ ಮಾಡೋಂಗಿದ್ರೆ ಇದ್ರಲ್ಲಿ ಮಿಕ್ಸ್ ಮಾಡ್ಕೋಬೋದು. ನೋಡಿ ನೋಡೋಕೆ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಹೇಳಿ. ಜಸ್ಟ್ ಒಂದಿಷ್ಟು ತಿಂದರೆ ಸಾಕು, ಒಂದು ಟೈಮ್ ಟೀ ಟೈಮ್ಗೆ ತುಂಬಾ ರುಚಿಯಾಗಿರುತ್ತೆ. ಸೊ ಮಾಡ್ತಾ ಇದ್ದಂಗೆ ಈ ಕಡೆ ಖಾಲಿ ಆಗ್ತಾ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್? ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆದರೆ ಸೊ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಎಷ್ಟು ಕ್ರಂಚಿಯಾಗಿ ಬಂದಿದೆ ಅಂತ ಹೇಳಿ ನೋಡಿದ್ರಲ್ಲ. ನೋಡಿ ಈ ಥರ ಸೌಂಡ್ ಬರ್ಬೇಕು ನಮಗೆ.
अब खर्ची रात बोला ना।
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನಾವು ಖಾರ ಬೂಂದಿನ ಮಾಡ್ಕೋಬೋದು ಅಂತೇಳಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿ ಕಡಿಮೆ ಹಿಟ್ಟಲ್ಲಿ ಕಮ್ಮಿ ಖರ್ಚಲ್ಲಿ ಟೇಸ್ಟಿಯಾಗಿರೋಂಥ ರುಚಿಯಾಗಿರೋಂಥ ಖಾರ ಬೂಂದಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.